ಕಾರಟಗಿಯ ನಂದಿ ಕಾಲೋನಿಯ ಸರ್ಕಲ್ನಲ್ಲಿ ಬೇಸಿಗೆ ಪ್ರಯುಕ್ತ ಅರವಟಿಗೆಯನ್ನ ಆರಂಭ ಪ್ರಾರಂಭ ಮಾಡಿದ್ದೇವೆ. ಈ ಅರವಟಿಗೆಗೆ ಇಲ್ಲಿನ Manjunath Sukeri Basaveshwara medical stores, Akshata hair cutting salon, Manjunath ಸಿಲ್ವಂತರು ಮತ್ತು ಹಂಸ ಮೋಟರ್ಸ್ ಅವರು ಮತ್ತು ಇಲ್ಲಿ ಸುತ್ತರಿದಂಥ ದೊಡ್ಡ ಬಸವೇಶ್ವರ ಆಟೋ ಏಜೆನ್ಸಿ ಅವರು ಎಲ್ಲರ ಎಲ್ಲ ಸ್ನೇಹ ಬಳಗದವರಿಂದ ಇಂದು ನರಸರೆಡ್ಡಿ ಅವರು, ಕಾರ್ತಿಕ ರಮೇಶ್ ಅವರು ಎಲ್ಲರ ಸಹಕಾರದಿಂದ ಬೇಸಿಗೆಯುಕ್ತ ಅರವಟ್ಟಿಗೆಯನ್ನ ಪ್ರಾರಂಭ ಮಾಡಿದ್ದೇವೆ. ಇದು ಸುತ್ತಮುತ್ತಲಿನ ಹಳ್ಳಿಯಿಂದ ಬಂದಂತ ಸಾರ್ವಜನಿಕರಿಗೆ ಉಪಯುಕ್ತವಾಗಲೆಂದು ಈ ಅರವಟ್ಟಿಗೆಯನ್ನ ಇಲ್ಲಿ ಪ್ರಾರಂಭಿಸಿದ್ದೇವೆ. ಪ್ರತಿ ವರ್ಷದಂತೆ ಕೂಡ ಈ ವರ್ಷವೂ ಇದನ್ನ ನಮ್ಮ ಸ್ನೇಹ ಬಳಗದವರೆಲ್ಲರೂ ಕಲಿತು ಇವತ್ತು ಪೂಜೆ ಪೂಜೆದೊಂದಿಗೆ ಪ್ರಾರಂಭ ಮಾಡಿದ್ದೇವೆ. ಇದರ ಸದುಪಯೋಗವನ್ನ ಎಲ್ಲ ಸುತ್ತಮುತ್ತಲಿನ ಮತ್ತು ಊರಿನ ನಾಗರಿಕರು ಸದುಪ ಸದುಪಯೋಗ ಪಡಿ ಪಡಿಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ನೀನು ಬಾ, ಯಾರಿಗೆ ನಾವು ಇರ್ಬೋದಪ್ಪ. ಹಿಂಗ್ ಹಿಡ್ಕ. ಆಯ್ತಾ? ನೀನು ವಿಡಿಯೋ ವಿಡಿಯೋ ಮಾಡೋ, ನಾವು photo. Akshata hair cutting salon, Manjunath ಸಿಲ್ವಂತರು ಮತ್ತು ಹಂಸ ಮೋಟರ್ಸ್ ಅವರು ಮತ್ತು ಇಲ್ಲಿ ಸುತ್ತರಿದಂಥ ದೊಡ್ಡ ಬಸವೇಶ್ವರ ಆಗ್ರೋ ಏಜೆನ್ಸಿ ಅವರು ಎಲ್ಲರ ಎಲ್ಲ ಸ್ನೇಹ ಬಳಗದವರಿಂದ ಇಂದು ನರಸರೆಡ್ಡಿ ಅವರು, ಕಾಲ್ಚೀಲ ಕಲ್ಲೇಶ್ ಅವರು ಎಲ್ಲರ ಸಹಕಾರದಿಂದ ಬೇಸಿಗೆ ಪ್ರಯುಕ್ತ ಅರವಟ್ಟಿಗೆಯನ್ನ ಪ್ರಾರಂಭ ಮಾಡಿದ್ದೇವೆ.
ನರ್ಸರೆಡ್ಡಿ. ಕಾಲ್ಚು ಕಲ್ಲೇಶ್.
ಇದು ಸುತ್ತಮುತ್ತಲಿನ ಹಳ್ಳಿಯಿಂದ ಬಂದಂತ ಸಾರ್ವಜನಿಕರಿಗೆ ಉಪಯುಕ್ತವಾಗಲೆಂದು ಈ ಅರವಟ್ಟಿಗೆಯನ್ನ ಇಲ್ಲಿ ಪ್ರಾರಂಭಿಸಿದ್ದೇವೆ. ಪ್ರತಿ ವರ್ಷದಂತೆ ಕೂಡ ಈ ವರ್ಷವೂ ಇದನ್ನ ನಮ್ಮ ಸ್ನೇಹ ಬಳಗದವರೆಲ್ಲರೂ ಕಲಿತು ಇವತ್ತು ಪೂಜೆ ಪೂಜೆದೊಂದಿಗೆ ಪ್ರಾರಂಭ ಮಾಡಿದ್ದೇವೆ. ಇದರ ಸದುಪಯೋಗವನ್ನ ಎಲ್ಲ ಸುತ್ತಮುತ್ತಲಿನ ಮತ್ತು ಊರಿನ ನಾಗರಿಕರು ಸದುಪ ಸದುಪಯೋಗ ಪಡಿ ಪಡಿಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಹಿಂಗ್ ಹಿಡ್ಕ.
ಅಷ್ಟ.